ಕಾಂಗ್ರೆಸ್ನವರು ಏನು ತೋರಿಸಬೇಕೋ ಅದನ್ನೆಲ್ಲ ತೋರಿಸಿದ್ದಾರೆ. ಏನೇನು ಬೆಲೆ ಏರಿಕೆ ಮಾಡಬೇಕು ಮಾಡಿದ್ದಾರೆ. ಕಸಾನೂ ಬಿಟ್ಟಿಲ್ಲ. ರಾಜ್ಯದ ಜನರನ್ನ ದರೋಡೆ ಮಾಡಿದ್ದಾರೆ ಎಂದು ವಿಪಕ್ಷ ನಾಯಕ RAshoka ವಾಗ್ದಾಳಿ ನಡೆಸಿದ್ರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗಾಳಿ ಒಂದನ್ನ ಬಿಟ್ಟಿದ್ದಾರೆ, ಅದಕ್ಕೂ ತೆರಿಗೆ ಹಾಕ್ತಾರೆ. ಅಂಬೇಡ್ಕರ್ ಸೋಲಿಸಿದ್ದು ಸಾವರ್ಕರ್ ಅಂತ ಸಿದ್ದರಾಮಯ್ಯ ಹೇಳಿಕೆ ವಿಚಾರಕ್ಕೆ ಉತ್ತರಿಸಿದ ಅವರು, ಸಿದ್ದರಾಮಯ್ಯ ಫ್ಯಾಮಿಲಿಯವರು ಚುನಾವಣಾ ವೀಕ್ಷಕರಾಗಿದ್ರಾ? ಅಂಬೇಡ್ಕರ್ ಸೋಲಿಸಿದ್ದನ್ನ ಇವರ ಕುಟುಂಬಸ್ಥರು ನೋಡಿದ್ರಾ? ಬೈ ಎಲೆಕ್ಷನ್ಗೆ ಪ್ರಧಾನಿ ಬಂದು ಪ್ರಚಾರ ಮಾಡಿದ್ರು, ನಾಚಿಕೆ ಆಗಬೇಕು ಇವರಿಗೆ. ಅಂಬೇಡ್ಕರ್ ಸೋಲಿಸಿದ್ದು ಕಾಂಗ್ರೆಸ್ನವರು ಎಂದರು.
ಆ ರೀತಿ ಬೆಲೆ ಏರಿಕೆ ಮಾಡಿ ರಾಜ್ಯದ ಜನರನ್ನು ದರೋಡೆ ಮಾಡಿಬಿಟ್ಟಿದ್ದೀರ. ಇನ್ನೇನು ತೋರ್ಸೋದೇನೈತೆ? ಇನ್ಯಾವ್ದಾನ ಇದ್ದರೆ ಗಾಳಿಗೊಂದು ಬಿಟ್ಟಿದ್ದೀರಾ, ಅದನ್ನು ತೋರಿಸ್ಬಿಡಿ, ಅದನ್ನೇ ತೋರಿಸ್ಬೋದು. ಮೋಸ್ಟ್ಲಿ ವಿಂಡ್ ವಿಂಡ್ ನಾವು ಆರ್ತಾ ಇರೋದನ್ನು ನೋಡಿದ್ರಿ. ಈಗ ಮನೆಯಲ್ಲಿ ನೀವು ಗಾಳಿ ಕುಡಿದ್ರೆ ಅದಕ್ಕೂ ಟ್ಯಾಕ್ಸು, ನೀರು ನೀರಿಗೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ, ಮನೆಯಿಂದ ಕಸಕ್ಕೆ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ, ಮನೆ ತೆರಿಗೆ ಹಾಕಿದ್ದಾರೆ, ಪೆಟ್ರೋಲ್ ಡೀಸೆಲ್ ಇವತ್ತು ಲಾರಿ ಸ್ಟ್ರೈಕ್ಗಳು ಮಾಡ್ತಾ ಇದ್ದಾರೆ ಡೀಸೆಲ್ ಏರಿಕೆ ಬಗ್ಗೆ. ಅದರಿಂದ ಇನ್ನೇನು ತೋರಿಸೋದೇನೂ ಇಲ್ಲ. ನಿನ್ನೆನೂ ಕೂಡ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ದು ಸಾವರ್ಕರು. ಏನು ಸಿದ್ದರಾಮಯ್ಯನವ್ರ ವಂಶ ವಂಶಜರೆಲ್ಲ ಹೋಗಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ವೀಕ್ಷಕರಾಗಿ ಹೋಗಿದ್ರ ಇವರು? ಸಿದ್ದರಾಮಯ್ಯನವರು ಫ್ಯಾಮಿಲಿ ವೀಕ್ಷಕರಾಗಿ ಹೋಗಿದ್ರ? ಕ್ಯಾಂಡಿಡೇಟ್ ಹಾಕಿದವರು ಕಾಂಗ್ರೆಸ್ ಅವರು, ಚುನಾವಣೆ ಪ್ರಚಾರಕ್ಕೆ ಬಂದಿದ್ದು ನೆಹರು. ಬೈ ಎಲೆಕ್ಷನ್ಗೆ ಮಾನ ಮರ್ಯಾದೆ ಇದೆಯಾ ಅವರಿಗೆ, ಕಾಂಗ್ರೆಸ್ ಅವ್ರಿಗೆ? ಬೈ ಎಲೆಕ್ಷನ್ಗೆ ಯಾರಾದರೂ ಪ್ರಧಾನಮಂತ್ರಿ ಬಂದು ಚುನಾವಣೆಯಲ್ಲಿ ಭಾಷಣ ಮಾಡೋಗ್ತಾರ? ನಾಚಿಕೆ ಆಗ್ಬೇಕು ಇವ್ರಿಗೆ. ಸಾವರ್ಕರ್ ದೇಶ ಪ್ರೇಮಿ, ಯಾರು ಹಿಂದೂಗಳಿದ್ದಾರೋ ಅವ್ರಿಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಪಾಕಿಸ್ತಾನದವ್ರಿಗೆ ಸಪೋರ್ಟ್ ಮಾಡೋವಂಥದ್ದು, I S ಐನವ್ರಿಗೆ ಸಪೋರ್ಟ್ ಮಾಡೋವಂಥದ್ದು, K F D Popular Front case ವಾಪಸ್ ತೆಗೆದವರು ಎಲ್ಲ ಇವರೇ ತಾನೆ. ಅದಕ್ಕೆ ನಾಚಿಕೆ ಆಗಬೇಕು. ಅಮ್ ಸಾವರ್ಕರ್ ಹೆಸರು ಹೇಳೋಕ್ಕೆ ಯೋಗ್ಯತೆ ಇಲ್ಲ. ಅಂಬೇಡ್ಕರನ್ನು ಸೋಲಿಸ್ಬಿಟ್ಟು ಯಾವಾಗ ಬಿ ಜೆ ಪಿ ಈ ವಿಚಾರವನ್ನು ತೆಗೆದುಕೊಂತು, ನಾವು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಅಂಬೇಡ್ಕರ್ ಅವರನ್ನು ಸೋಲ್ಸೋದು ವಿಚಾರವನ್ನು ಪ್ರಧಾನಮಂತ್ರಿಗಳು, ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು, ನಾವು ಎಲ್ಲ ಅದನ್ನು ವಿಧಾನಸಭೆಯಲ್ಲಿ ಮಾತಾಡಿದ್ರಿ. ನಾವು ನಾವಿಬ್ಬರೂ ವಿಧಾನಸಭೆಯಲ್ಲಿ ಮಾತಾಡಿದ್ವಿ. ಯಾವಾಗ ಇದು ಗೊತ್ತೇ ಇರಲಿಲ್ಲ ಇವ್ರಿಗೆ, ಅವ್ರ ತಲೆಯಲ್ಲೇ ಇರಲಿಲ್ಲ, ಓ ಈ ವಿಚಾರವನ್ನು ತೆಗಿತಾರೆ ಅಂತ. ತೆಗೆದ ತಕ್ಷಣ ಅವ್ರಿಗೆ ಭಯ ಭಯ ಶುರು ಆಗ್ಬಿಡ್ತು, ಓ ಅಂತೇಳಿ. ಆವಾಗ ಸಾವರ್ಕರನ್ನು ಮುಂದಲೆಗೆ ತಂದಿದ್ದಾರೆ. ಎಲ್ಲಿದೆ ಅಂಬೇಡ್ಕರ್? ಅವರು ತಪ್ಪು ಹೇಳ್ತಾ ಇದ್ದಾರೆ. ಯಾರೋ ಅಂಬೇಡ್ಕರ್ ಏನು ಹೇಳಿದ್ದಾರೆ, ನನಗೆ ಯಾರೋ ಬಂದು ಈ ಥರ ಹೇಳಿದ್ರು ಅಂತ ಹೇಳಿದ್ದಾರೆ. ಅಂಬೇಡ್ಕರ್ ನಾನು ಸೋಲ್ಸ್ತರು ಅಂತ ಯಾವ ಪುಸ್ತಕದಲ್ಲೂ ಬರೆದಿಲ್ಲ, ಈ ಥರ ಬಂದು ಹೇಳಿದ್ರು ಅಂತ. ಆದರೆ ಏಜೆಂಟ್ ಯಾರು? ಅಂಬೇಡ್ಕರ್ ಅವ್ರಿಗೆ ಏಜೆಂಟ್ ಯಾರು?
ಅದು ಅವತ್ತಿನ ಜನಸಂಘದವರು ಅವ್ರಿಗೆ ಚುನಾವಣಾ ಏಜೆಂಟ್ ಆಗಿದ್ದು. ಅದರಿಂದ ಇವಾಗ ತಿರ್ಚೋ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವ್ರ ಯೋಗ್ಯತೆಗೆ ಇಲ್ಲಿ ನೂರು ವರ್ಷ ಗಾಂಧೀಜಿದಾಯ್ತಲ್ಲ, ಅವಾಗ ಬಂದು ದೊಡ್ಡ ಸಮಾವೇಶ ಮಾಡಿದ್ರು, ಸರ್ಕಾರದ ಹಣವನ್ನು ಖರ್ಚು ಮಾಡಿದ್ರು. ಅಂಬೇಡ್ಕರ್ದು ಯಾಕೆ ಮಾಡೋಕ್ಕಾಗಿಲ್ಲ ಇವ್ರಿಗೆ? ಅಂಬೇಡ್ಕರ್ದು ಯಾಕೆ? ನರೇಂದ್ರ ಮೋದಿ ಬಂದ ಮೇಲೇ ಅಂಬೇಡ್ಕರ್ ಅವರ ಏನೇನು ಪವಿತ್ರ ಸ್ಥಳಗಳಿತ್ತು ಅದಕ್ಕೆ ಒಂದು ಗೌರವ ತರೋ ರೀತಿ ಮಾಡಿದ್ದಾರೆ.
ಈಗ ಜಾತಿ ಒಡೆಯುವ ಕೆಲಸ ಮಾಡ್ತಿದ್ದಾರೆ. ಮುಸ್ಲಿಮರನ್ನ ನಂಬರ್ ಒನ್ ಅಂತ ತೋರಿಸ್ತಿದ್ದಾರೆ. ನಂಬರ್ ಒನ್ ಆದ ಮೇಲೆ ಅಲ್ಪಸಂಖ್ಯಾತರ ಮೀಸಲಾತಿಗೆ ತೆಗೆದುಹಾಕಿ ಜಾತಿ ಗಣತಿಯಲ್ಲಿ ಬೇಕಾದನ್ನ ಒಟ್ಟಾಗಿ ತೋರಿಸಿದ್ದಾರೆ, ಬೇಡಾಗಿದ್ದನ್ನ ಒಡೆದು ಬೇರೆ ಬೇರೆ ತೋರಿಸಿದ್ದಾರೆ ಎಂದರು. ಜಾತಿ ಗಣತಿಯಲ್ಲಿ ಮುಸ್ಲಿಮರು ಓಲೈಕೆ ಮಾಡಿದ್ದಾರೆ ಎಂದರು. Sankalp Shinde, K M M Kannada news, Belagavi.